ಎಲ್ರಿಗೆ ನಮಸ್ಕಾರ. ಈಗಲೇ ಗೌರಿ ಸಿನಿಮಾ ನೋಡಿದೆ, ತುಂಬಾನೇ ಚೆನ್ನಾಗಿದೆ. ನಮಗೆ ಆ್ಯಕ್ಚುಲಿ ಇದು ತುಂಬ ಸ್ಪೆಷಲ್, ಯಾಕಂದರೆ ಸಮರ್ ನಮಗೆ ಚಿಕ್ಕ ವಯಸ್ಸಿನ ಗೊತ್ತು. ಅವರೆಲ್ಲರೂ ನಮ್ಮ ಮಕ್ಕಳು ಮತ್ತು ಸಮರ್ ಎಲ್ಲರೂ ಒಂದೇ ಸ್ಕೂಲಲ್ಲಿ ಓದಿದ್ದಾರೆ. ಸಮರ್ ಅಫ್ಕೋರ್ಸ್ ಸ್ವಲ್ಪ ಸೀನಿಯರ್. ಸಮರ್ಜಿತ್ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ಆ್ಯಂಡ್ ಎಸ್ಪೆಷಲಿ ಆ್ಯಕ್ಷನ್, ಡ್ಯಾನ್ಸಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದೆ. ತುಂಬ ಇಮೋಷನಲ್, ಎಸ್ಪೆಷಲಿ ಕ್ಲೈಮ್ಯಾಕ್ಸು. ಸೊ ನನಗೇನು ಮಾತಾಡೋಕ್ಕೆ ಸ್ವಲ್ಪ ಇದಾಗ್ತಿದೆ, ಬಟ್ ವಿಜುವಲಿ ಕೂಡ ತುಂಬ ಚೆನ್ನಾಗಿದೆ movie, and I think this is one of Indrajit's best ಅಂತ ಹೇಳ್ಬೋದು. ಅಫ್ಕೋರ್ಸ್ ಅವ್ರು ನಮಗೆ ತುಂಬ ವರ್ಷದಿಂದ ಪರಿಚಯ, ಐಶ್ವರ್ಯ ಮೂವಿಯಿಂದ ಪರಿಚಯ. ಸೊ ತುಂಬ ಖುಷಿಯಾಗುತ್ತೆ, ಎಸ್ಪೆಷಲಿ ಸಮರ್ಜಿತ್ಗೆ ನೋಡಿ. ಸಾನಿಯಾ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. Samar especially, I think, exceptional in the fight sequences and dance sequences, even emotional scenes. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. Urge everyone to come to the theatres to watch this film and support newcomers. Thank you so much. Congratulations, Indrajit and the entire team, Gowri. Thank you.
ಎಲ್ರಿಗೂ ನಮಸ್ಕಾರ. ಸೊ ಇಂದ್ರಜಿತ್ ಸರ್ ನನಗೆ ತುಂಬಾ ವರ್ಷಗಳ ಪರಿಚಯ, ಜೊತೆಯಲ್ಲಿ ತುಂಬಾ ಕೆಲಸ ಮಾಡಿದ್ದೀವಿ. ಶಕೀಲಾ ಅಂತ ಒಂದು ಹಿಂದಿ ಸಿನಿಮಾನು ಮಾಡಿದ್ವಿ. ಸೊ ತುಂಬಾ ವರ್ಷಗಳ ಸ್ನೇಹ, ಪರಿಚಯ. ಸೊ ಇದೊಂದು ಸಿನಿಮಾ ಕೂಡ ಮಾಡ್ಲಿಕ್ಕಿರುವಾಗ ಪ್ರತಿ ಸಿನಿಮಾದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಬಟ್ ಈ ಸಿನಿಮಾ ಬಗ್ಗೆನೂ ಕೇಳ್ತಿರುವಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಸಮರ್ ಕೂಡ ನನಗೆ ಶಕೀಲಾ ಟೈಮ್ ಶೂಟಿಂಗ್ ಮಾಡಿದಾಗ್ಲಿಂದ ಪರಿಚಯ. ಸೊ ಆವಾಗಿಂದ ನೋಡಿದೀನಿ. ಸೊ ಹಿಂಗ್ ಬೆಳೆದ್ಕೊಂಡು ಇಷ್ಟೊಂದು ಒಳ್ಳೆ ಲಾಂಚ್, ಇಷ್ಟೊಂದು ಒಳ್ಳೆ ಸಿನಿಮಾ ಮಾಡ್ತಿರೋದು ನೋಡ್ಲಿಕ್ಕೆ ಬಹಳ ಸಂತೋಷ. ಇದ್ರಲ್ಲಿ ಒಂದು ಶಾಟ್ ಜಸ್ಟ್ ಫ್ರೆಂಡ್ಲಿ ಬೇಸಿಸ್ ಅಲ್ಲಿ ಅವ್ರು ನಾನು ಕೇಳಿದ್ದಕ್ಕೆ, ಅವ್ರ ಪ್ರತಿ ಸಿನಿಮಾದಲ್ಲಿ ನಾನು ಯಾವತ್ತೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಾನು ಭಾಗಿಯಾಗಿರೋ ಕಾರಣ ಈ ಸಿನಿಮಾದಲ್ಲೂ ಒಂದು ಶಾಟ್ ಮಾಡಿದ್ದೀನಿ. ಅದರ್ then that, cinema ನೋಡೋದು ತುಂಬಾ ತುಂಬಾ ಖುಷಿ ಅನ್ನಿಸ್ತಾ ಇದೆ. I feel happy and proud for Indrajit sir and for Samarjit. It's beautiful launch, wonderful launch. He has grown up to be a wonderful human being, a wonderful personality, and I think Kannada ಇಂಡಸ್ಟ್ರಿಗೆ ಮಚ್ ನೀಡೆಡ್ ಯಂಗ್ ಹೀರೋ ಇವತ್ತು ಸಿಕ್ಕಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಇಂದ್ರಜಿತ್ ಸರ್ ಕೂಡ ಯಾವಾಗ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಟೈಲಿಶ್ ಡೈರೆಕ್ಟರ್ ಅಂತ ಅಷ್ಟು ಹೆಸರಾಂತರಾಗಿದ್ದವರು. ಸೊ ಆ ಸ್ಟೈಲಿಶ್ ಡೈರೆಕ್ಟರ್ ಅನ್ನೋ ಸ್ಟ್ಯಾಂಪ್ ಅನ್ನ, ಹಚ್ಚೆ ಅನ್ನ, ಮಾರ್ಕ್ ಅನ್ನ ಈ ಸಿನಿಮಾದಲ್ಲೂ ತೋರಿಸ್ಕೊಟ್ಟಿದ್ದಾರೆ. So the stylish director has now launched a new stylish young hero to Kannada film industry. ಒಳ್ಳೇದ್ ಬಯಸ್ತೀನಿ ಆಸ್ ಆಲ್ವೇಸ್ ಇಂದ್ರಜಿತ್ ಸರ್ಗೂ ಸಮರ್ಜಿತ್ಗೂ. ಸಮರ್ಜಿತ್ ಎಸ್ಪೆಷಲಿ ಒಂದು ಹೊಸ ಪಯಣ, ಕರಿಯರ್, ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಅವರಿಗೆ ಈ ಸಿನಿಮಾದಿಂದ ಸಿಗ್ಲಿಕ್ಕಿರೋ ಎಲ್ಲಾ ಬೆನಿಫಿಟ್ಸ್, ಸಕ್ಸೆಸ್, ಒಂದು ಒಳ್ಳೆ ಪ್ರೊಫೆಷನ್, ಕರಿಯರ್ ಮುಂದೆ ಸಾಗ್ಲಿ. ಹಿಂಗೆ ಅವರಿಗೆ ಒಂದು ಒಳ್ಳೆ ಜರ್ನಿ ಈ ಸಿನಿಮಾ ಸ್ಟಾರ್ಟ್ ಮಾಡ್ಲಿ. ಸೊ ಕನ್ನಡ ಜನತೆ, ಕನ್ನಡ ಸಿನಿಮಾ ನೋಡೋರು, ಕನ್ನಡ ಸಿನಿಮಾ ಪ್ರೇಮಿಗಳು ಎಲ್ಲರೂ ಬಂದು ಈ ಸಿನಿಮಾ ನೋಡಿ ನಿಮ್ ಪ್ರೀತಿ, ನಿಮ್ ಪ್ರೋತ್ಸಾಹ, ನಿಮ್ ಆಶೀರ್ವಾದ ಒಂದು ಹೊಸ ಟ್ಯಾಲೆಂಟ್ಗೆ, ಒಂದು ಹೊಸ ಹೀರೋಗೆ ಕೊಡಿ ಅಂತ ನಿಮ್ಮೆಲ್ಲ ಹತ್ರ ಕೇಳ್ಕೊಳ್ತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ ನಾವು ಗೌರಿ ಸಿನಿಮಾ ನೋಡ್ಕೊಂಡು ಬರ್ತಾ ಇದೀವಿ. ಇಂದ್ರಜಿತ್ ಅವರು ತುಂಬಾ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಅಂಡ್ ಹಾಗೆ ಅವ್ರ ಮಗ ಸಮರ್ಜಿತ್ ಅವರು, I think ಅವ್ರ ಫಸ್ಟ್ ಸಿನಿಮಾ ಅಂತಾನೆ ಅನ್ಸಲ್ಲ. Beautiful acting and it has a all round character ಅಂತಾನೆ ಹೇಳ್ಬೋದು. ಆಕ್ಷನ್ ಇದೆ, ಸಾಂಗ್ಸ್ ಇವೆ, ಇಮೋಷನ್ಸ್ ತುಂಬಾ ಎಲ್ಲ ಇವೆ. ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಂಡ್ ಸಾನ್ಯಾ ಅವರು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ಅಂಡ್ ಸಿನಿಮಾಟೋಗ್ರಫಿನ ಅಂತೂ ನಾವು ಹೈಲೈಟ್ ಮಾಡಲೇಬೇಕು. ಅಷ್ಟು ಅದ್ಭುತವಾಗಿ ಬಂದಿದೆ ಸಿನಿಮಾಟೋಗ್ರಫಿ. ಸೊ ಕೃಷ್ಣ ಅವ್ರನ್ನ ಕೂಡ ಮೆಚ್ಚಲೇಬೇಕಾಗುತ್ತೆ. ಪ್ಲೀಸ್ ಬಂದು ಗೌರಿ ಸಿನಿಮಾ ನೋಡಿ. ಈಗ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಗೌರಿ ಮೂವಿ ಅಂತೂ ತುಂಬಾನೇ ಚೆನ್ನಾಗಿತ್ತು. I think five reasons ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಮೂವಿ ಯಾಕೆ ನೋಡ್ಬೇಕು ಅಂತ. ಒಂದು, ಸಮರ್ಜಿತ್, I think ನಮ್ಮ Sandalwood ಇಂಡಸ್ಟ್ರಿಗೆ ಒಂದು most promising actor from now on. Sanya ಅವರ ಆಕ್ಟಿಂಗ್, ಇಂದ್ರಜಿತ್ ಸರ್ ಅವರ ಡಿರೆಕ್ಷನ್ ಮತ್ತೆ ಕೃಷ್ಣ ಸರ್ ಅವರ ಸಿನಿಮಾಟೋಗ್ರಫಿ ಅಮೇಸಿಂಗ್. ಅಮೇಸಿಂಗ್ ಅಂದ್ರೆ ಅದಕ್ಕೆ ಇನ್ನೊಂದು ವರ್ಡ್ ಇಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಪ್ರತಿಯೊಂದು ಫ್ರೇಮ್ ತುಂಬಾನೇ ಚೆನ್ನಾಗಿದೆ. ಮತ್ತೆ last but not the least, the most important, ನನಗೆ ಇಷ್ಟ ಆಗಿದ್ದು ಮೂವಿಯಲ್ಲಿ ಏನಂದ್ರೆ ವಿಕಲಚೇತನರ ಟ್ಯಾಲೆಂಟ್ ಬಗ್ಗೆ, ಅವರಿಗೆ ಹೇಗೆ ನಾವು ಸಪೋರ್ಟ್ ಮಾಡ್ಬೇಕಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. So all the very best ಈ ಎಂಟೈರ್ ತಂಡಕ್ಕೆ. ನೀವೆಲ್ಲ ಹೋಗಿ ಚಿತ್ರಮಂದಿರಗಳಿಗೆ ಹೋಗಿ ಈ ಮೂವಿನ ನೋಡಿ ಸಪೋರ್ಟ್ ಮಾಡಿ.
I hope you guys bear me because of my English. I have to say the movie's excellent, excellently shot. The way Sanya Iyer and Samarjit have worked is amazing. And I have to say that Mr. Indrajith Lankesh has killed it with this movie, and I wish the best for Sanya and Samarjit. And I have to say it was crazy working in a movie for the first time with the team, treating me like an absolute princess. But I wish everyone luck. I wish the team luck, and I hope this movie is super hit. Thank you.
Just Gowri cinema premiere ಶೋನ ನೋಡ್ಕೊಂಡು ಬರ್ತಾ ಇದ್ದೀನಿ. ಆಕ್ಚುಲಿ ನಂಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, because ಅಂಥ ಒಂದು ಬ್ಯೂಟಿಫುಲ್ ಸ್ಟೋರಿನ ಇಂದ್ರಜಿತ್ ಲಂಕೇಶ್ ಸರ್ ಅವರು ನಿರ್ದೇಶಿಸಿದ್ದಾರೆ. ಮತ್ತೆ ಹೊಸದಾಗಿ ಅವ್ರು ಈಗ ಇಂಟ್ರಡಕ್ಷನ್ ಆಗ್ತಾ ಇದ್ದಾರೆ ಅಂತ ಹೇಳಕ್ಕೆ ಆಗಲ್ಲ, ಯಾಕಂದ್ರೆ ಸಮರ್ಜಿತ್ ಅವರು ಅಷ್ಟು ಚೆನ್ನಾಗಿ ಒಂದು ಆಲ್ರೌಂಡರ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. And Sanya is looking very beautiful. Almost all ಒಂದು ಯಾವಾಗಲೂ ಒಂದು ನಾರ್ಮಲ್ ಸ್ಟೋರಿ ತರ ಬರುತ್ತೆ, ಬಟ್ ಇಲ್ಲಿ ಅಂಗವಿಕಲರನ್ನ ಇಟ್ಕೊಂಡು ಇಂಥ ಒಂದು ಸ್ಟೋರಿನ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಮೊಟ್ಟ ಮೊದಲನೇ ಬಾರಿ ನಮ್ಮ ಇಂದ್ರಜಿತ್ ಸರ್ ಅವರು ಒಳ್ಳೆ ಡೈರೆಕ್ಷನ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನೊಬ್ಳು ಮ್ಯೂಸಿಷಿಯನ್ ಆಗಿ, ಸಿಂಗರ್ ಆಗಿ ನಾನು ಈ ಫಿಲಮ್ಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡೆ, ರಿಲೇಟ್ ಮಾಡ್ಕೊಂಡೆ. Because ಒಂದು ಬ್ಯಾಂಡ್ ಕನ್ಸ್ಟ್ರಕ್ಷನ್ ಬಗ್ಗೆ ಅವರು ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. ಅದರಲ್ಲಿರೋ ಚಾಲೆಂಜಸ್ಸು ಅದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಪ್ಲಸ್ ಆ ಮೋಟಿವೇಶನ್ನು ಎಂಡ್ ಮೊಮೆಂಟ್ವರೆಗೂ ಇರಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ. And also lovely music by our loving Jassie Gift sir. So congratulations to the entire team of Gowri. I wish you all the best.
Thank you.
Thank you.
ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತು, ಇವತ್ತು ಗೌರಿ ಪ್ರೀಮಿಯರ್ ಶೋ ಇತ್ತು. ಅಂಡ್ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. Family oriented movie. ನಮ್ಗಂತೂ ಸಾನ್ಯಾ ಆಗ್ಲಿ, ಸಾಮ್ರಾಜಿತ್ ಅವ್ರದ್ದು ಫಸ್ಟ್ ಮೂವಿ ಅಂತ ಅನ್ಸ್ಲೇ ಇಲ್ಲ. Because ಎಲ್ಲಿ ಯಾವ ತರ ಆಕ್ಟ್ ಮಾಡ್ಬೇಕು, ಎಲ್ಲಿ ಎಷ್ಟು 100% ಹಾಕ್ಬೇಕು ಅಷ್ಟು ಹಾಕಿದ್ದಾರೆ. ಫೈಟಲ್ ಆಗಿರ್ಬೋದು ಅಥವಾ ಡ್ಯಾನ್ಸಲ್ಲಿ ಆಗಿರ್ಬೋದು, ಎಮೋಷನ್ಸ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಮೂವಿ ಫಸ್ಟ್ ಮೂವಿ ಗೌರಿ ಅಂತ ಅನ್ಸೋದಿಲ್ಲ. ಅಂಡ್ ತುಂಬಾ ಟ್ವಿಸ್ಟ್ ಇಟ್ಟಿದ್ದಾರೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಎಲ್ಲರೂ, ಎಲ್ಲ ಆರ್ಟಿಸ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಹಾಯ್ ಎವ್ರಿವನ್, ಮೂವಿ ತುಂಬಾ ಚೆನ್ನಾಗಿತ್ತು. ಅಂಡ್ ಸಮರ್ಜಿತ್ ಮತ್ತೆ ಸಾನ್ಯಾ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಎಲ್ಲರೂ ಕೂಡ ಕಾಸ್ಟಿಂಗ್, ಎಲ್ಲರೂ ಮೂವಿ ಯಾರ್ಯಾರು ಪ್ರತಿಯೊಬ್ಬರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಸಾಂಗ್ಸ್ ಆಗಿರ್ಲಿ, ಫೈಟ್ಸ್ ಆಗಿರ್ಲಿ, ಎಲ್ಲವೂ ತುಂಬಾ ಚೆನ್ನಾಗಿತ್ತು. So I wish the entire movie team all the very best.
Thank you.
Thank you, bye.